ಕರ್ನಾಟಕ ತೀವ್ರವಾಗಿ ಖಂಡಿಸ್ತದೆ. ಇವತ್ತು ಜಿಲ್ಲಾಧಿಕಾರಿಗಳು ವಿಕ್ಟೋರಿಯಾ ಆಸ್ಪತ್ರೆಗೆ ಬೆಳಿಗ್ಗೆ ಇಲ್ಲಿ ವಾಕಿಂಗ್ ಮಾಡುವಂತಹ ಸ್ನೇಹಿತರು ಹೇಳಿದ್ರು, ನಮ್ಮ ಸಂಘಟನೆ ಸುಬ್ರಹ್ಮಣ್ಯ ಅವರು ಹೇಳಿದ್ರು, ಬೆಳಿಗ್ಗೆ DC ಅವರು ಇಲ್ಲಿಂದ ಆತುರಾತುರವಾಗಿ ತೆರಳಿದ್ರು ಅಂತ. ನಿನ್ನೆ ಆ ರೈತ ಮಂಜೇಗೌಡ ಬಂದಾಗ ಕನಿಷ್ಠ ಒಂದು 2 ನಿಮಿಷ ಆತನಿಗೆ ಟೈಮ್ ಕೊಟ್ಟಿದ್ರೆ ಬಹುಶಃ ಇವತ್ತು ಅವರು ಆತ್ಮಹತ್ಯೆಗೆ ಶರಣಾಗ್ತಿರ್ಲಿಲ್ಲ. ಹಾಗಾಗಿ ಇದಕ್ಕೆ ಜಿಲ್ಲಾಧಿಕಾರಿಗಳು ಅವ್ರು ಇರುವಂಥದ್ದೇ ಸಾರ್ವಜನಿಕರು ಕೆಲಸ ಮಾಡೋದಕ್ಕೋಸ್ಕರ. ಅವರು IAS ಮಾಡಿರ್ಬೋದು, ಇನ್ನೊಂದು ಮಾಡಿರ್ಬೋದು, ಆದರೆ ಪ್ರತಿಯೊಬ್ಬ ನಾಗರಿಕನ ಅಹವಾಲನ್ನ ಕೇಳಬೇಕಾದದ್ದು ಅವರ ಕರ್ತವ್ಯ. ಇನ್ನೊಂದು, ಈ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳಿಗಿಂತ ಅಲ್ಲಿರುವಂಥ ಅವ್ರ ಕೈ ಕೆಳಗಿನ ಅಧಿಕಾರಿಗಳೇ ಒಂಥರ ಈ ರೈತರು, ಕಾರ್ಮಿಕರು ಈ ಥರದವ್ರು ಕಂಡ್ರೆ ಅಸಡ್ಡೆ ಅಂತ ಅನ್ನಿಸ್ತದೆ ಅವ್ರಿಗೆ. ಯಾವಾಗ ಬಂದಾಗ್ಲೂ ಆ ಮೀಟಿಂಗಲ್ಲಿ ಅವರೇ, ಈ ಮೀಟಿಂಗಲ್ಲಿ ಅವರೇ ಅಂತ ಹೇಳ್ತಾರೆ. ಹಾಗೆ ಸಾಗಾಕಕ್ಕೆ ನೋಡ್ತಾ ಇರ್ತಾರೆ ಅವರು. ಜಿಲ್ಲಾಧಿಕಾರಿ ಕರ್ತವ್ಯ ಜನರ ಕೆಲಸ ಮಾಡುವಂಥದ್ದು. ಅದನ್ನ ಅವರು ಜಿಲ್ಲಾಧಿಕಾರಿಗಳು ತಿಳಿಬೇಕು, ಅವರ ಕೈ ಕೆಳಗಿನ ಅಧಿಕಾರಿಗಳಿಗೂ ಹೇಳ್ಕೊಡ್ಬೇಕು. ಇವತ್ತು ಈ ಒಂದು ವ್ಯವಸ್ಥೆ, ಸರ್ಕಾರಿ ವ್ಯವಸ್ಥೆ ಈ ರೈತನ್ನ ಬಲಿ ತಗೊಂಡಿದೆ. ಇವತ್ತು ರೈತ ವ್ಯವಸಾಯವನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದಾನೆ. ಆದ್ರೆ ಅವರ ಮನೆ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದು, ಅವರ ಕುಟುಂಬವನ್ನ ಸಾಕಲಾರದೆ, ಸಾಕಕ್ ಸಾಧ್ಯವಾಗದೆ ಸಾಲ ಮಾಡ್ಕೊಂಡು ಮಂಡ್ಯ ಜಿಲ್ಲೆಯಲ್ಲೇ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು ಅಂತ ಅಂಕಿಅಂಶಗಳನ್ನೇ ನಾವು ನೋಡಿದ್ರೆ ತಿಳಿಬೋದು. ಯಾಕೆ ಇದು ಅಧಿಕಾರಿಗಳಿಗೆ ಗೊತ್ತಿಲ್ವಾ, ಜಿಲ್ಲಾಧಿಕಾರಿಗಳಿಗೆ ಗೊತ್ತಿಲ್ವಾ? ಇಂಥದಕ್ಕೆಲ್ಲ ಒಂದು ಪರಿಹಾರವನ್ನ ಹುಡುಕುವಂತಹ ಕೆಲಸವನ್ನ ಈ ಅಧಿಕಾರಿಗಳು ಮತ್ತೆ ಏನ್ ಸರ್ಕಾರ ಇದೆ, ಆ ಸರ್ಕಾರದಲ್ಲಿರುವಂತಹ ರಾಜಕಾರಣಿಗಳು ಅವರು ಪರಿಹಾರವನ್ನ ಹುಡುಕ್ಬೇಕು. ಇವತ್ತು 3,500 ಟನ್ಗೆ ಕುಡಿ ಕಬ್ಬಿಗೆ ಅಂತ ಕೇಳ್ತಾ ಇರುವಂತದ್ದು. ಈಗೇನು ಸಾವಿರಾರು ರೈತರು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಅವಾಗಲೇ ನಾರಾಯಣ ಅವ್ರು ಹೇಳಿದ್ರು, 3,500 ಟನ್ ಕೇಳ್ತಾ ಇರುವಂತದ್ದು. ಇವತ್ತು ಎಲ್ಲಾ ಬೆಲೆಗಳು ಜಾಸ್ತಿ ಆಗಿದ್ದಾವೆ ಅಂತ ಇದರಲ್ಲಿ ವ್ಯವಸಾಯ ಮಾಡೋದೇ ಕಷ್ಟವಾಗಿದೆ. ವ್ಯವಸಾಯ ಅಂತ ಅಂದ್ರೆ ಇವತ್ತು ಮನೆ ಮಂದಿ ಎಲ್ಲ ಸಾಯೋ ಅಂತ ಒಂದು ಪರಿಸ್ಥಿತಿ ಆಗಿದೆ. ಅದನ್ನ ಸರಿ ಮಾಡ್ಬೇಕಾದದ್ದು ನಮ್ಮನ್ನ ಏನು ಇಲ್ಲಿ ಮತದನ್ನ ಗೆದ್ದು ಹೋಗಿರುವಂತಹ ಈ ಸರ್ಕಾರಿ ವ್ಯವಸ್ಥೆಯಲ್ಲಿರುವಂತಹ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಅವರು ಇದನ್ನ ಮಾಡ್ಬೇಕಾಗಿರುವಂಥದ್ದು. ಆದ್ರೆ ಅವ್ರಿಗೆ ಯಾರಿಗೂ ಇವತ್ತು ರೈತರಾಗ್ಲಿ, ಕಾರ್ಮಿಕರಾಗ್ಲಿ, ಇವ್ರು ಯಾರ ವಿಚಾರಗಳು ಬೇಕಾಗಿಲ್ಲ. ಇವತ್ತು ನಾನು ಸುಮಾರು ಪತ್ರಿಕೆಗಳಲ್ಲಿ ನೋಡಿದ್ದೀನಿ, ರೈತನ ಮಗನಿಗೆ ಹೆಣ್ಣು ಸಿಕ್ಕಿಲ್ಲ ಅಂತ ಆತ್ಮಹತ್ಯೆಗಳು ಕೂಡ ಆಗಿವೆ. ಇವತ್ತು ಹಳ್ಳಹಳ್ಳಿಗಳಲ್ಲೂ ಆ ಥರ ರೈತ ಅವ ವ್ಯವಸಾಯವನ್ನ ನಂಬಿದಂತಹ ಕುಟುಂಬದ ಮಕ್ಕಳಿಗೆ ಮದುವೆ ಆಗ್ತಿಲ್ಲ. ಇದು ಸಾಮಾಜಿಕ ಸಮಸ್ಯೆ ಅಂತ ಅನ್ನಿಸ್ತಾ ಇಲ್ಲ ಈ ರಾಜಕಾರಣಿಗಳಿಗೆ. ಹಾಗಾಗಿ ಈ ರೈತ ಈ ನೆಲದ ನಮ್ಮ ಎಲ್ಲರನ್ನು ಕಾಪಾಡುವಂತಹ ರೈತನ ಪರವಾಗಿ ಮತ್ತೆ ಎಲ್ಲರ ಸಾರ್ವಜನಿಕರ ಪರವಾಗಿ ಈ ವ್ಯವಸ್ಥೆ ಇರಬೇಕು. ಮಂಜೇಗೌಡರಿಗೆ ಕೊಟ್ಟಿರುವಂತಹ ಪರಿಹಾರ ಏನೇನು ಸಾಲದು. ಅವ್ರ ಮಗ ಒಂದು ಲೆಟರ್ ಬರೆದಿರೋದನ್ನ ನಾನು ನೋಡಿದೆ. ಪಾಪ ಅವ್ರಿಗೆ 10 ಲಕ್ಷಕ್ಕೂ ಹೆಚ್ಚು ಸಾಲ ಇದೆ. ಇವರು 5 ಲಕ್ಷ ಕೊಟ್ಬಿಟ್ಟು ಕೈ ತೊಳ್ಕೊಂಡಿದ್ದಾರೆ. ಸರ್ಕಾರ ಮತ್ತೆ ಚೆಲುವರಾಯ ಸ್ವಾಮಿಯವರು, ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಈ ಕುಟುಂಬಕ್ಕೆ ಏನು ಒಂದು ಅನ್ಯಾಯ ಆಗಿದೆ ಅದನ್ನ ಅವರು ಸರಿ ಮಾಡಿಸ್ಲಿಲ್ಲ ಅಂತ ಅಂದ್ರೆ ಅವರು ಕೂಡ ಒಂದು ನಾಚಿಕೆಗೇಡಿನ ಸಂಗತಿ, ಅವರು ಕೂಡ ಇದನ್ನ ನಾಚಿಕೆಗೇಡಿನ ಸಂಗತಿ ಅಂತಾನೆ ನಾನು ಹೇಳ್ತೀನಿ. ಅವರು ಈ ಕೂಡಲೇ ಇದಕ್ಕೆ ಯಾರ್ಯಾರು ಸಂಬಂಧಪಟ್ಟವರು ಇದ್ದಾರೆ ಎಲ್ಲರೂ ಕೂಡ ಮಂಜೇಗೌಡನ ಏನು ಒಂದು ನೋವಿತ್ತು ಅದನ್ನ ಇವತ್ತು ಆತ ಪ್ರಾಣಾರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಮುಂದಕ್ಕೆ ಬೇರೆ ರೈತರುಗಳಿಗೆ, ಬೇರೆ ಸಾರ್ವಜನಿಕರಿಗೆ ಈ ಥರದ್ದೊಂದು ಆಗ್ಬಾರ್ದು. ಆತ್ಮಹತ್ಯೆನ ನಾವೆಲ್ಲರೂ ಸೇರಿ ಇದನ್ನ ತಡೆಗಟ್ಟಬೇಕಾದಂತಹ ಸಂದರ್ಭದಲ್ಲಿ ಈ ತರ ಅಮಾಯಕರು, ಮುಗ್ಧ ರೈತರು ಜೀವ ಬಲಿಯಾಗ್ತಿರುವಂಥದ್ದು ನಿಜಕ್ಕೂ ಈ ವ್ಯವಸ್ಥೆಗೆ ತುಂಬಿದ ಕೈಗನ್ನಡಿ ಅಂತ ಹೇಳ್ತಾ ಇದೆಲ್ಲಕ್ಕೂ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು.
ಈಗ.